ಯಾವುದೇ ಕ್ಷೇತ್ರಕ್ಕೆ ಹೋದ್ರೆ ಏನೋ ವಿಭಿನ್ನ ಒಂದು ವಿನೂತನ ಪ್ರಯತ್ನ ಮಾಡ್ತಾ ಇರ್ತೀರಲ್ಲ, ಏನು ಗುಟ್ಟು ಅಂತ?
ನಮಸ್ಕಾರ, ನಾನು ನಾಗರಾಜ್ ಅಂತೇಳಿ ಸರ್ಕಾರಿ ನೌಕರರ ಸಂಘ ಶಿರಾ ಘಟಕದ ಅಧ್ಯಕ್ಷರು. ಆ, ನಾವೆಲ್ಲೇ ಹೋದ್ರೂ ಕೂಡ ಅಲ್ಲಿ ಏನಾದರೂ ಒಂದು ಗುರುತು ಮಾಡಬೇಕು, ಇಲ್ಲ ಅಂದ್ರೆ ನಾವಲ್ಲಿ ಹೋಗ್ಬಾರ್ದು ಅನ್ನೋದು ನನ್ನ ಒಂದು ಆಶಯ. ಆ ನಿಟ್ಟಿನಲ್ಲಿ ಆ, ಇಲ್ಲಿಗೆ ಕಳೆದ ಎರಡು ತಿಂಗಳಿಂದ ಅಧ್ಯಕ್ಷನಾಗಿ ಆಯ್ಕೆ ಆಗಿದ್ದೀನಿ. ನಮ್ಮ ಹೊಸ ತಂಡ ರಚನೆ ಆಗಿದೆ. ಆ ತಂಡದ ಸಹಕಾರದೊಂದಿಗೆ ನಾವಿವತ್ತು ಈ ಒಂದು ಏನು ಸರ್ಕಾರಿ ನೌಕರ ಸಂಘದ ಏನು ಕಚೇರಿ ಇತ್ತು, ಅದು ಆ, ತುಂಬಾ ಶಿಥಿಲವಾದಂಥ ಪರಿಸ್ಥಿತಿಯಲ್ಲಿತ್ತು ಮತ್ತೆ ಅಲ್ಲೊಂದು ಆಂಬಿಯನ್ಸ್ ಕೂಡ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಆ ನಿಟ್ಟಿನಲ್ಲಿ ನಾವೆಲ್ಲ ತೀರ್ಮಾನ ಮಾಡಿದ್ವಿ. ತೀರ್ಮಾನ ಮಾಡಿ ಕಳೆದ ಒಂದೂವರೆ ತಿಂಗಳಲ್ಲಿ ಆ ಒಂದು ಸರ್ಕಾರಿ ನೌಕರ ಸಂಘದ ಕಟ್ಟಡವನ್ನ ಸಂಪೂರ್ಣವಾಗಿ ರಿನೋವೇಟ್ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ವಿ. ಇದರಲ್ಲಿ ಹಲವಾರು ಆ, ದಾನಿಗಳು ಕೂಡ ನಮಗೆ ಸಹಕಾರ ನೀಡಿದ್ರು. ಅದರಲ್ಲಿ ಪ್ರಮುಖವಾಗಿ ನಮಗೆ ಆ, ಶಿವು ಚಂಗಾವರ ಅಂತೇಳಿ ನಮಗೆ ಹಿಂದ್ಗಡೆ ಏನ್ ನಿಮಗೆ ಕಾಣಿಸ್ತದೆ ಶೀಟ್, ಅದನ್ನ ಹಾಕ್ಲಿಕ್ಕೆ ಸಹಕಾರ ನೀಡಿದ್ದಾರೆ. ಆಮೇಲೆ ನಮ್ಮ ಜೀನಿ ಕಂಪನಿಯ ಮಾಲೀಕರಾದಂತಹ ದಿಲೀಪ್ ಅವರು ಇಡೀ ನಮ್ಮ ಏನು ಆ, ಭವನಕ್ಕೆ ಆಗುವಷ್ಟು ಫರ್ನಿಚರ್ಸ್ ನ ಕೊಡಿಸಿದ್ದಾರೆ. ಆ ನಂತರ ನಮ್ಮ ವಿಜಯ್ ಅಂತೇಳಿ ಪಿ ಡಿ ಒ ಹುಣಸೆಯಲ್ಲಿ ಅವರು ಟೈಲ್ಸ್ ಏನ್ ನಾವು ಹಾಕ್ಸಿದ್ವಿ, ಪೂರ್ತಿ ನೆಲಹಾಸಿಗೆ ಸಂಬಂಧಪಟ್ಟಂತ ಪೂರ್ತಿ ವ್ಯವಸ್ಥೆಯನ್ನ ಟೈಲ್ಸ್ ನ ಪರ್ಚೇಸ್ ಮಾಡಿ ನಮಗೆ ಕೊಟ್ಟಿದ್ದಾರೆ. ಅದರ ಒಟ್ಟಿಗೆ ನಾವು ನಮ್ಮ ಆ, ಏನು ಸಂಘದ ಹಣವನ್ನು ಬಳಸಿ ಇವತ್ತು ಸುಮಾರು ಆರು ಲಕ್ಷ ವೆಚ್ಚದಲ್ಲಿ ಸಂಪೂರ್ಣವಾಗಿ ರೆನೋವೇಟ್ ಮಾಡಿ ಇವತ್ತು ಮಾನ್ಯ ಶಾಸಕರು ಮತ್ತು ನವದೆಹಲಿ ವಿಶೇಷ ಪ್ರತಿನಿಧಿಗಳಂತ ಡಾಕ್ಟರ್ ಟಿ ಬಿ ಜಯಚಂದ್ರ ಸಾಹೇಬ್ರ ಕಡೆಯಿಂದ ಉದ್ಘಾಟನೆ ಮಾಡಕ್ಕೆ ಕ್ಷಣಗಣನೆ ಯೋಚಿಸ್ತಾ ಇದ್ದೀವಿ.
ಎಲ್ಲ ಒಂದ್ ಕಡೆ K D P K D P meeting ಅಲ್ಲಿ ಮಾತು ಹೇಳಿದ್ರಿ, ಇವತ್ತು ಅದು ನಿಜ ಮಾಡಿದ್ರಲ್ಲ ಅಂತ.
ಆ, ಖಂಡಿತವಾಗ್ಲೂ ನಾವು ಒಂದು ಉದ್ದೇಶ ಇಟ್ಕೊಂಡು ಆ ಒಂದು ಹುದ್ದೆಗೆ ಬಂದಾಗ ಅದನ್ನ ಮಾಡ್ಲಿಕ್ಕೆ ಆಗಲ್ಲ ಅನ್ನೋ ಒಂದು ವ್ಯವಸ್ಥೆ ಇರಬಾರ್ದು. ಮತ್ತೆ ನಾವು ಮಾಡ್ಲಿಕ್ಕೆ ಆ, ಸಂಪೂರ್ಣವಾದ ಮನಸ್ಸಿದ್ರೆ ಅದಕ್ಕೊಂದು ದಾರಿ ಖಂಡಿತವಾಗ್ಲೂ ಇರುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಶಿರಾ ತಾಲೂಕಲ್ಲಿ ಹಲವಾರು ದಾನಿಗಳಿದ್ದಾರೆ, ಅವ್ರು ನಿಜವಾಗ್ಲೂ ಸಹಕಾರ ನೀಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಆ ಕೆಲಸ ಆಗಿದೆ ಅನ್ನೋ ಮಾತನ್ನ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತೇನೆ.
ಮುಂದಿನ ದಿನಗಳಲ್ಲಿ ಯಾವ್ಯಾವ ಯೋಜನೆಗಳು?
ಆ, ಪ್ರಸ್ತುತವಾಗಿ ಆ, ನಾವೀಗಾಗಲೇ ಒಂದು ಮತ್ತೆ ಒಂದು ಏಯ್ಟಿ ಬೈ ಹಂಡ್ರೆಡ್ ಸೈಟ್ನ ಮಾನ್ಯ ಶಾಸಕರ ಸಹಕಾರದಿಂದ ಕೇಳಿದೀವಿ. ಇದ್ರ ಪಕ್ಕನೇ ಇರ್ತಕ್ಕಂಥ ನಿವೇಶನ, ಆ ನಿವೇಶನ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಹೋಗಿದೆ, ಅನುಮೋದನೆ ಆಗ್ತದೆ. ಅನುಮೋದನೆ ಆದ ಇದೇ ಜಾಗದಲ್ಲಿ ನಾವೊಂದು ಆ ಒಂದು ಏನು ಭವ್ಯವಾದ ಮಂದಿ ಒಂದು ನೌಕರರ ಭವನನ ನಿರ್ಮಾಣ ಮಾಡಬೇಕು. ಆ ಆ ಭವನದಲ್ಲಿ ಆ, ಕನಿಷ್ಠ ಒಂದು ಸಾವಿರ ಜನ ಕುತ್ಕೊಳ್ತಕ್ಕಂಥ ವ್ಯವಸ್ಥೆ ಇರಬೇಕು. ಇಡೀ ಆ, ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ನೌಕರರ ಎಲ್ಲ ಸಂಭ್ರಮದ ಕಾರ್ಯಕ್ರಮಗಳು, ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಎಲ್ಲ ರೀತಿಯಾದಂತಹ ಅವರ ಚಟುವಟಿಕೆಗಳು ಅಲ್ಲಿ ನಡಿಬೇಕು ಅನ್ನೋ ಕನ ಕನಸಿದೆ. ಅದನ್ನು ಕೂಡ ನಾವು ಮಾನ್ಯ ಶಾಸಕರ ಒಡಗೂಡಿ, ನಮ್ಮೆಲ್ಲ ನೌಕರರ ಒಡಗೂಡಿ ಮಾಡ್ಲಿಕ್ಕೆ ಕ- ಕಟಿಬದ್ಧವಾಗಿದ್ದೀವಿ. ಖಂಡಿತವಾಗ್ಲೂ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಅದರೊಟ್ಟಿಗೆ ನಾವು ಒಂದು ಒಳ್ಳೆ ಆ, ಸಾಂಸ್ಕೃತಿಕ ಮತ್ತು ಕ್ರೀಡಾ ಒಂದು ಸಂಘವನ್ನ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಅದೊಂದು ಒಳ್ಳೆ ಕ್ಲಬ್ ಅನ್ನ ಮಾಡಿ ಆ ಕ್ಲಬ್ ಅಲ್ಲೂ ಕೂಡ ಎಲ್ರಿಗೂ ಕೂಡ ಅವಕಾಶಗಳನ್ನ ಕಲ್ಪಿಸ್ಬೇಕು, ಅವರಿಗೆ ಮನರಂಜನೆಯನ್ನ ಮತ್ತು ಕ್ರೀಡೆಯನ್ನ ಉತ್ತೇಜನ ಮಾಡಬೇಕು ನಮ್ಮ ಏನು ಸರ್ಕಾರ ನೌಕರರ ಬಳಗಕ್ಕೆ ಅನ್ನೋ ಒಂದು ಅಭಿಲಾಷೆ ಇದೆ. ಅದರೊಟ್ಟಿಗೆ ನಾವು ಒಂದು ಗೃಹ ನಿರ್ಮಾಣ ಸಹಕಾರ ಸಂಘವನ್ನ ನಮ್ಮ ಸರ್ಕಾರ ನೌಕರರಿಗೆ ತೆರೀಬೇಕು ಅಂತಿದ್ದೀವಿ. ಆ ಸಹಕಾರ ಸಂಘದಿಂದ ಎಲ್ರಿಗೂ ಕೂಡ ಕೈಗೆಟುಕುವ ದರದಲ್ಲಿ ಒಳ್ಳೆ ನಿವೇಶನಗಳನ್ನ ಲಭ್ಯ ಮಾಡುವಂತ ಕೆಲಸಕ್ಕೂ ಕೂಡ ಕೈ ಹಾಕುವ ಮುಂದಾಲೋಚನೆ ನಮ್ಮಲ್ಲಿದೆ. ಇದರ ಇದು ಇವೆಲ್ಲವೂ ಕೂಡ ಫಿಸಿಕಲಿ ಆದ್ರೆ ಸರ್ಕಾರಿ ನೌಕರರ ಭದ್ರತೆ, ರಕ್ಷಣೆ ಮತ್ತು ಅವರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಕ್ಕೆ ವಿರುದ್ಧವಾಗಿ ನಾವು ಅವರ ಸಹಕಾರಕ್ಕೆ, ಅವರ ಬೆಂಬಲಕ್ಕೆ ನಿಲ್ತಕ್ಕಂಥ ಕೆಲಸವನ್ನ ಸಂಘ ಮಾಡ್ತದೆ ಅನ್ನೋ ಮಾತನ್ನ ಹೇಳ್ತೇನೆ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.